Hello friends, welcome to Geetha Samsara Santhe. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ಹಲ್ಲುಗಳು ಬೆಳ್ಳಗಾಗೋಕ್ಕೆ ಒಂದು ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಹೇಳಿ ಅಂತೇಳಿ. ನಿಮಗೋಸ್ಕರ ಇವತ್ತು ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ವರ್ಷಗಳಿಂದ ಪಾಚಿ ಕಟ್ಟಿದಂತಹ ಹಳದಿ ಹಲ್ಲುಗಳನ್ನು ಬೆಳ್ಳಗೆ ಮಾಡ್ಕೊಳ್ಬೋದು. ಮನೇಲಿರುವಂಥ ಕೆಲವೇ ಪದಾರ್ಥಗಳು ಇದಕ್ಕೆ ಸಾಕು. ಈ ಮನೆ ಮದ್ದನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಯೂಸ್ ಮಾಡ್ಬೋದು. ಬೆಳ್ಳಗಿರುವಂಥ ಹಲ್ಲುಗಳು ನಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಅದ್ರ ಜೊತೆಗೆ ನಮಗೆ ಒಂದು ಕಾನ್ಫಿಡೆನ್ಸನ್ನು, ಧೈರ್ಯವನ್ನು ತುಂಬುತ್ತೆ. ಎಷ್ಟೋ ವರ್ಷಗಳಿಂದ ತುಂಬ ಜನ ಮಾತಾಡೋದು, ನಗಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಒಂದು ವೇಳೆ ಮಾತಾಡಬೇಕು, ನಗಾಡಬೇಕು ಅಂದರೆ ತಮ್ಮ ಬಾಯಿಗೆ ಕೈಯನ್ನು ಅಡ್ಡವಾಗಿಟ್ಕೊಂಡು ಮಾತಾಡ್ತಾರೆ. ಒಂದ್ಸಲ ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮ್ಮ ಹಲ್ಲುಗಳು ಎಷ್ಟೇ ವರ್ಷಗಳಿಂದ ಹಳದಿಗಟ್ಟಿರಲಿ ಅಂತ ಹಲ್ಲುಗಳು ಬೆಳ್ಳಗಾಗತ್ತೆ, ಮುತ್ತಿನಂತೆ ಹೊಳೆಯುತ್ತೆ.
ಇನ್ಮೇಲೆ
ಇನ್ಮೇಲೆ ನೀವು ಧೈರ್ಯದಿಂದ ಮನ್ಸು ಬಿಚ್ಚಿ ಮಾತಾಡ್ತೀರಾ, ನಗಾಡ್ತೀರಾ. ಹಲೋ ಫ್ರೆಂಡ್ಸ್, ನೀವು ಇದೇ ರೀತಿಯ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ?
ತೀರಾ
ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಬನ್ನಿ ಹಾಗಾದರೆ ತಡ ಮಾಡದೆ ಈ ಮನೆ ಮದ್ದು ಹೇಗೆ ಮಾಡೋದಂತ ನೋಡೋಣ. ಇವಾಗ ನಮಗೆ ಬೇಕಾದಂಥ ಇಂಪಾರ್ಟೆಂಟ್ ಆದಂಥ ಪದಾರ್ಥ ಅಂದರೆ ಜಿಂಜರ್ ಅಥವಾ ಶುಂಠಿ. ನೋಡಿ, ಇಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ. ನೀವು ಶುಂಠಿಯನ್ನು ಚೆನ್ನಾಗಿ ತೊಳ್ಕೊಳ್ಬೇಕು, ಅದರಲ್ಲಿ ಮಣ್ಣಿರುತ್ತೆ. ಮತ್ತು ಈ ರೀತಿ ಸಿಪ್ಪೆಯನ್ನು ಸಹಿತ ನೀವು ಲೈಟಾಗಿ ತಗೊಳ್ಬೇಕು. ಇವಾಗ ನಮಗೆ ಶುಂಠಿಯ ರಸ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಶುಂಠಿಯನ್ನು ಕ್ರಷ್ ಮಾಡ್ಕೊಳ್ಳೋಣ. ಈ ಶುಂಠಿ ನಮ್ಮ ಹಲ್ಲನ್ನು ಹೊಳಪು ಮಾಡೋದ್ರ ಜೊತೆಗೆ ನಮ್ಮ ಹಲ್ಲುಗಳಲ್ಲಿ ಸ್ಟ್ರಾಂಗ್ ಆಗಿ ಪಾಚಿ ಕಟ್ಟಿರುತ್ತಲ್ಲ, ಅದನ್ನು ರಿಮೂವ್ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಅದ್ರ ಜೊತೆಗೆ ನಮ್ಮ ಹಲ್ಲನ್ನು ಸ್ಟ್ರೆಂಥನ್ ಮಾಡಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಅದಲ್ಲದೆ ನಮ್ಮ ಗಮ್ ಲೈನ್ ಇರುತ್ತಲ್ಲ, ಹಲ್ಲಿನ ಕೆಳಗೆ ಅಂಟ್ಕೊಂಡಿರುತ್ತಲ್ಲ, ಅದನ್ನು ಕೂಡ ಇದು ಸ್ಟ್ರಾಂಗ್ ಆಗಿ ಮಾಡುತ್ತೆ. ಶುಂಠಿಯಲ್ಲಿರುವಂಥ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ನಮ್ಮ ಹಲ್ಲುಗಳು ಡ್ಯಾಮೇಜ್ ಆಗದ ಹಾಗೆ ತಡೆಗಟ್ಟುತ್ತೆ. ಅಂದರೆ ನಮ್ಮ ಹಲ್ಲುಗಳಲ್ಲಿ ಬ್ಯಾಕ್ಟೀರಿಯಾಗಳಿರುವುದರಿಂದಲೇ ಅಲ್ಲಿ ಅಲ್ಲಿ ಟೂತ್ ಡಿಕೇ ಆಗೋದಾಗಲಿ, ಹಲ್ಲುಗಳು ಕಪ್ಪಾಗೋದಾಗಲಿ, ಒಸಡುಗಳಿಂದ ರಕ್ತಸ್ರಾವ ಆಗೋದು, ಈಗ ಹೀಗೆಲ್ಲ ಆಗ್ತಾ ಇರುತ್ತೆ. ಆಮೇಲೆ ನಾವು ತಿಂದಂಥ ಆಹಾರ ಹಲ್ಲುಗಳ ಸಂದಿಯಲ್ಲಿ ಸಿಕ್ಕಾಕೊಂಡ್ರು ಕೂಡ ಅಲ್ಲೂ ಕೂಡ ಬ್ಯಾಕ್ಟೀರಿಯಾಗಳು ತುಂಬಾ ಇರುತ್ತೆ. ಅಂತಹ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂಥ ಶಕ್ತಿ ಈ ಶುಂಠಿ ರಸಕ್ಕಿದೆ.
ಅದಲ್ಲದೆ ಶುಂಠಿ
ಶುಂಠಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಬೆನಿಫಿಟ್ಸ್ ಇರುವುದರಿಂದ ಹಲ್ಲುಗಳಲ್ಲಿ ನೋವು ಬರೋದಾಗಲಿ, ಒಸಡುಗಳಲ್ಲಿ ಬಾವು ಬರೋದಾಗಲಿ ಆಗೋದಿಲ್ಲ. ಹಾಗಾಗಿ ನಾವಿವಾಗ ನೋಡಿ ಶುಂಠಿಯನ್ನು ನಾವು ಕ್ರಷ್ ಮಾಡಿದ್ದೀವಿ. ನಮಗೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ರಸ ಸಿಕ್ಕರೆ ಸಾಕಾಗತ್ತೆ. ಇವಾಗ ನಮಗೆ ಪ್ಯೂರ್ ಆಗಿರುವಂಥ ಶುಂಠಿ ರಸ ಸಿಕ್ತು. ಈ ಶುಂಠಿ ರಸ ನಮ್ಮ ಹಲ್ಲುಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಲ್ಲುಗಳನ್ನು ಬೆಳ್ಳಗೆ ಮಾಡುತ್ತೆ. ಇವಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ನೆನಪಿರಲಿ, ಅಷ್ಟು ರಸವನ್ನು ನಾನೊಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಸೂಪರ್ ಆಗಿರುವಂಥ ಒಂದು ಲಿಂಬೆಹಣ್ಣಿನ ರಸವನ್ನು ತಗೊಳ್ಳೋಣ. ಲಿಂಬೆಹಣ್ಣಿನ ರಸವಂತೂ ನಿಮಗೆಲ್ಲರಿಗೂ ಗೊತ್ತಿದೆ. ಲಿಂಬೆಹಣ್ಣನ್ನು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಕರೀತಾರೆ. ಇದು ನಮ್ಮ ಹಲ್ಲುಗಳನ್ನು ವೈಟನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು.
ಯಾಕಂದರೆ
ಯಾಕಂದರೆ ಲಿಂಬೆಹಣ್ಣಿನಲ್ಲಿ ಒಂದು ಆ್ಯಸಿಡ್ ಅಂಶ ಇದೆ. ನಾವು ಲಿಂಬೆಹಣ್ಣಿನ ರಸವನ್ನು ಎರಡರಿಂದ ಮೂರು ಹನಿ ತಗೊಂಡ್ರೆ ಸಾಕು.
ನಮ್ಮ ಹಲ್ಲುಗಳಲ್ಲಿ, ಹಲ್ಲುಗಳ ಸಂದಿಯಲ್ಲಿ ಪಾಚಿ ಕಟ್ಟಿರಲಿ, ಇಲ್ಲ ಕಪ್ಪಾಗಿರಲಿ, ಇಲ್ಲ ಹಲ್ಲುಗಳು ಹಳದಿಯಾಗಿರಲಿ, ಇದನ್ನೆಲ್ಲ ಬ್ಲೀಚ್ ಮಾಡಿ ನಮ್ಮ ಹಲ್ಲುಗಳನ್ನು ವೈಟನ್ ಮಾಡಲಿಕ್ಕೆ, ಬಿಳಿಯಾಗಿ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ಈ ಎರಡು ಪದಾರ್ಥಗಳ ಜೊತೆಗೆ ನಾವು ಡೈಲಿ ಮನೇಲಿ ಹಲ್ಲು ಬ್ರಷ್ ಮಾಡಲಿಕ್ಕೆ ನಾವು ಯಾವ ಪೇಸ್ಟನ್ನು ಯೂಸ್ ಮಾಡ್ತೀವಿ ಅದನ್ನೇ ನಾವು ಇವಾಗ ಯೂಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ನೋಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೇಸ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ನಮ್ಮ ಹಲ್ಲುಗಳನ್ನು ನ್ಯಾಚುರಲ್ ಆಗಿ ವೈಟ್ ಮಾಡಲಿಕ್ಕೆ, ಬೆಳ್ಳಗೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ತುಂಬ ಜನ ಇಂತಹ ಮನೆಮದ್ದುಗಳನ್ನು ಟ್ರೈಯೇ ಮಾಡೋದಿಲ್ಲ. ಇವಾಗ ನೀವು ನೋಡ್ತೀರಾ, ಜಸ್ಟ್ ಕಮೆಂಟ್ಸ್ ಹಾಕ್ಬಿಡ್ತೀರಾ, ನಮ್ಮ ಹಲ್ಲುಗಳು ಬೆಳ್ಳಗಾಗಿಲ್ಲ, ಸುಮ್ಮನೆ ಹೇಳ್ತೀರಾ ಅಂತೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಒಂದ್ಸಲ ನೀವು ಮನ್ಸು ಕೊಟ್ಟು ಈ ರೆಮಿಡಿ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಹೌದು ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳಿ. ಇಂತಹ ಮನೆಮದ್ದುಗಳ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇನ್ನು ನಿಮ್ಮ ಡೆಂಟಲ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಈ ರೀತಿ ನೋಡಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ನೋಡಿ ಇವಾಗ ಸೂಪರ್ ಆಗಿರುವಂಥ ಒಂದು ಪೇಸ್ಟ್ ತಯಾರಾಯ್ತಲ್ವ. ಇದನ್ನು ನೀವು ಬರೀ ನಿಮ್ಮ ಬೆರಳುಗಳಿಂದ ಬೇಕಾದರೆ ನೀವು ನೋಡಿ ಈ ರೀತಿ ನಿಮ್ಮ ಬೆರಳಿಗೆ ತಾಗಿಸ್ಕೊಂಡು ನಿಧಾನವಾಗಿ ಹಲ್ಲನ್ನು ಉಜ್ಜಿ ಒಂದು ಎರಡು ನಿಮಿಷ ನೀಟಾಗಿ ಹಲ್ಲನ್ನು ಉಜ್ಕೊಳ್ಳಿ. ಎಷ್ಟು ಬೇಗ ಹಲ್ಲಲ್ಲಿರುವಂತಹ ಎಲ್ಲ ಕೊಳೆ ರಿಮೂವ್ ಆಗ್ತಾ ಬರುತ್ತೆ. ಚಿಕ್ಕ ಮಕ್ಕಳು ಕೂಡ ಈ ಪ್ರೋಸೆಸ್ಸನ್ನು ಮಾಡ್ಬೋದು, ಅವರಿಗೂ ಕೂಡ ತುಂಬಾ ಒಳ್ಳೆಯದು. ಅಂದರೆ ಚಿಕ್ಕ ಮಕ್ಕಳಲ್ಲೂ ಕೂಡ ಚಾಕ್ಲೇಟ್ ತಿಂದು ಮತ್ತು ಸರಿಯಾಗಿ ಹಲ್ಲು ಬ್ರಷ್ ಮಾಡದೇ ಇದ್ದರೆ ಅವ್ರ ಹಲ್ಲು ಕೂಡ ಹಳದಿಗಟ್ಟಿರುತ್ತೆ. ಅವರಿಗೂ ಕೂಡ ನೀವು ಈ ಮನೆಮದ್ದು ಮಾಡುವಾಗ ಈ ರಸದ ಜೊತೆಗೆ ಒಂದು ಹನಿ ಲಿಂಬೆಹಣ್ಣಿನ ರಸವನ್ನು ಸೇರಿಸಿ ವಾರಕ್ಕೆ ಒಮ್ಮೆ ಮಕ್ಕಳು ಈ ಮೆಥಡನ್ನು ಫಾಲೋ ಮಾಡಿದರೆ ಸಾಕು.
ಶುಂಠಿ
ನೋಡಿ, ಮಕ್ಕಳಲ್ಲಿ ಹಲ್ಲು ನೋವು ಬರ್ತಾ ಇದ್ದರೆ, ಹಲ್ಲು ಹುಳುಕ ಆಗ್ತಾ ಇದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ನೀವು ಈ ವಿಧಾನವನ್ನು ಕಂಟಿನ್ಯೂಸ್ ಹೀಗೆ ಮಾಡ್ತಾ ಬಂದರೆ ಮಕ್ಕಳಲ್ಲಿ ಮುಂದೆ ಹಲ್ಲು ಹುಳುಕಾಗೋ ತಪ್ಪತ್ತೆ, ಹಲ್ಲುಗಳು ಸ್ವಚ್ಛ ಆಗತ್ತೆ, ಪಳಪಳ ಹೊಳಿಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಮಕ್ಕಳ ಹಲ್ಲುಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಮುಂದೆ ಬರೋದೇ ಇಲ್ಲ.
ಮಕ್ಕಳು
ಬೇಕಾದ್ರೆ ಬ್ರಷನ್ನು ಯೂಸ್ ಮಾಡಬೇಕಾದ್ರೆ ಈ ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ದೊಡ್ಡವರು ಕೂಡ ಡೈಲಿ ಯಾವ ಬ್ರಷನ್ನು ಯೂಸ್ ಮಾಡ್ತೀರೋ ಅದೇ ಬ್ರಷಿಂದ ಈ ಪೇಸ್ಟನ್ನು ತೊಗೊಂಡ್ಬಿಟ್ಟು ನೀಟಾಗಿ ನಿಧಾನವಾಗಿ ಎರಡು ನಿಮಿಷ ಬ್ರಷ್ ಮಾಡಿ. ಅಂದರೆ ಇದನ್ನು ನೀವು ವಾರಕ್ಕೆ ಎರಡು ಸಲ ಮಾಡ್ಬೋದು. ನಿಧಾನವಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ. ಅಂದರೆ ತುಂಬಾ ಪ್ರೆಸ್ ಮಾಡಿ ನಾವು ಅಲ್ಲಿ ಬ್ರಷ್ ಮಾಡಬಾರ್ದು. ನಿಮ್ಮ ಹಲ್ಲುಗಳ ಮೇಲ್ಭಾಗದಲ್ಲಿ ಪಾಚಿ ಕಟ್ಟಿದರೆ, ಯೆಲ್ಲೋ ಕಲರ್ ಆಗಿದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಹಲ್ಲುಗಳ ಒಳಭಾಗದಲ್ಲೂ ಕೂಡ ನೀಟಾಗಿ ನೀವು ಬ್ರಷ್ ಮಾಡಬೇಕು. ಎಷ್ಟು ಚೆನ್ನಾಗಿ ಪಾಚಿ ಕಟ್ಟಿರಲಿ, ಇಲ್ಲ ಹಳದಿ ಹಲ್ಲುಗಳಾಗಿರಲಿ, ಕಪ್ಪಿದ್ರೂ ಕೂಡ ಅದೆಲ್ಲ ಕಡಿಮೆ ಆಗಿ ನಿಮ್ಮ ಹಲ್ಲುಗಳು ಫಳಫಳ ಅಂತ ಹೊಳೆಯುತ್ತೆ.
ಇವಾಗ
ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. ಇದಂತೂ ತುಂಬಾ ಒಳ್ಳೆಯದು. ನಮ್ಮ ಬಾಯಿಯೊಳಗಡೆ ಯಾವುದೇ ಸಮಸ್ಯೆ ಇದ್ದರೆ, ಇಲ್ಲ ಹಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೆ, ನಾಲಿಗೆಗೆ ಗಂಟಲಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಆಯಿಲ್ ಪುಲ್ಲಿಂಗ್ ಅಂತ ಹೇಳಿ ನಾವು ಕೊಬ್ಬರಿ ಎಣ್ಣೆ ಆಗಲಿ, ಇಲ್ಲ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಈ ರೀತಿ ಎಣ್ಣೆಯನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಬೇಕು, ಒಂದು ಸ್ಪೂನ್ ಆಗುವಷ್ಟು. ಬೆಳಗ್ಗೆ ಎದ್ದ ತಕ್ಷಣ ನಾವು ಹಲ್ಲನ್ನು ಬ್ರಷ್ ಮಾಡುವುದಕ್ಕಿಂತ ಮೊದಲು ಈ ಆಯಿಲನ್ನು ಬಾಯಿಯೊಳಗೆ ಹಾಕ್ಕೊಂಡು ಚೆನ್ನಾಗಿ ನಾವು ಬಾಯಿ ಮುಕ್ಕಳಿಸ್ಬೇಕು ನೋಡಿ ಈ ರೀತಿ. ಐದರಿಂದ ಹತ್ತು ನಿಮಿಷ ಈ ಥರ ನೀವು ಆಯಿಲ್ ಪುಲ್ಲಿಂಗ್ ಮಾಡಿ. ಇದರಿಂದ ನಿಮ್ಮ ಹಲ್ಲುಗಳು, ನಿಮ್ಮ ಒಸಡುಗಳು ಮತ್ತು ಇಡೀ ನಿಮ್ಮ ಬಾಯಿಯ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು.
ಇನ್ನೊಂದು
ಇಂಪಾರ್ಟೆಂಟ್ ವಿಷಯ ಅಂದರೆ ನಮ್ಮ ಹಲ್ಲುಗಳು ಬೆಳ್ಳಗಿರಬೇಕು ಅಂದರೆ ನಾವು ಏನೇ ಆಹಾರವನ್ನು ಸೇವನೆ ಮಾಡಲಿ, ಇಲ್ಲ ಟೀ ಕಾಫಿ ಕುಡಿಲಿ, ಪ್ರತಿ ಬಾರಿಯೂ ನಾವು ಬಾಯನ್ನು ನೀರಿನಿಂದ ಮುಕ್ಕಳಿಸ್ಬೇಕು. ಇದರಿಂದ ನಾವು ಯಾವುದೇ ಆಹಾರ ಪದಾರ್ಥ ತಿಂದಿದ್ರೂ ಕೂಡ ಹಲ್ಲಲ್ಲಿ ಸಂಧಿಗಳಲ್ಲಿ ಉಳ್ಕೊಂಡಿದ್ರೆ ಅದು ಹೋಗುತ್ತೆ. ಜೊತೆಗೆ ಟೀ ಕಾಫಿ ಕುಡ್ದಿದ್ರೆ ಅದರಲ್ಲಿರುವಂಥ ಶುಗರ್ ಅಂಶ ಕೂಡ ಹಲ್ಲಿನ ಸಂಧಿಗಳಲ್ಲಿ ಸೇರ್ಕೊಂಡಿರುತ್ತಲ್ಲ, ಅದು ಕೂಡ ಹೋಗುತ್ತೆ. ಇದರಿಂದ ಟೂತ್ ಡಿಕೇ ಆಗುತ್ತೆ. ಜೊತೆಗೆ ಹಲ್ಲುಗಳು ಹಳದಿ ಆಗೋದನ್ನು ನಾವು ತಪ್ಪಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಮನೇಲಿರೋ ಪದಾರ್ಥನೇ ಸಾಕು ನಮ್ಮ ಹಲ್ಲುಗಳನ್ನು ಬೆಳ್ಳಗೆ ಮಾಡ್ಕೊಳ್ಬೋದು. ನಮ್ಮ ಇಡೀ ಬಾಯಿಯ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಈ ವಿಧಾನಗಳನ್ನೆಲ್ಲ ನಾವು ಫಾಲೋ ಮಾಡೋದ್ರಿಂದ ವಯಸ್ಸಾದರೂ ಕೂಡ ನಮ್ಮ ಹಲ್ಲುಗಳು ಗಟ್ಟಿಯಾಗಿರುತ್ತೆ, ಹಲ್ಲುಗಳು ಬೆಳ್ಳಗಿರುತ್ತೆ, ಹಲ್ಲು ಹುಳುಕಾಗೋದಾಗ್ಲಿ ಹಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರೋದೇ ಇಲ್ಲ.
ದ.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೀವು ಈ ರೆಮಿಡಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ಸಲ್ಲಿ ತಿಳಿಸಲೇಬೇಕು ಏನು ರಿಸಲ್ಟ್ ಬಂದಿದೆ ಅಂತೇಳಿ. ಮತ್ತು ಇನ್ಯಾವ ಹೊಸ ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.